ನಮಸ್ಕಾರ ರೀ ಎಲ್ಲ ನಮ್ಮ ರಾಮದುರ್ಗ ಮಂದಿಗೆ ಅನ್ಕೊಂತ ನಾ ಇವತ್ತು ಹೊಲಕ್ಕೆ ಸೂರ್ಪಾನ್ ಸೊಸಕ್ ಹೋಗ್ಯಾರ ಆಳುಗಳ. ನನ್ನ ಅಂಬಾರಿ ತೊಗೊಂಬಂದ್ ಕ್ಯಾರ ಹಳದಾಗ ಹಚ್ಚೀನಿ, ಹಳದಾಗ ಹಚ್ಚಿನ ಅಲ್ಲೇ ಸೋಸಕತ್ತಾರ. ನಾವು ಹೋಗುನ್ ಬರ್ರಿ, ಪಟ ಪಟ ಹೋಗಿ ಕ್ಯಾರ ನಾವು ಇನ್ನು ಸೋಸ್ಬೇಕ. ಆಳುಗಳೆಲ್ಲ ಬಂದಿರ್ತಾರ. ನಮ್ಮ ರಾಣಿ ಇವೆಲ್ಲ ನಮ್ಮ ದನಗಳ. ಆ್ಯಕ್ಚುಲಿ ಹುಟ್ಟು ವಿಡಿಯೋದಾಗ ತೋರ್ಸೇ ಬಿಟ್ಟೇನಿ. ಬರ್ರಿ ಸಡ್ಡ ನೋಡುವಂತ್ರಿ. ಇದೆ ನೋಡ್ರಿ ಸಡ್ಡ. ಇನ್ನು ನಾವು ಎಲ್ಲ ಜ್ವಾಡ್ನಿ ಹೋದಾರಂತ ನಾವು ಹೋಗೋಣ ಬರ್ರಿ. ಹೊಲಕ್ಕಂತೂ ಬಂದ ಬಿಟ್ಟೇವಿ, ಇನ್ನೇನಿಲ್ಲ ನಾವು ಮಾಡಿದ ಹೊಲಕ್ಕೆ ಹೊಂಟೇವಿ. ಅದು ನಮ್ಮ ಕಾಕಾರ್ದ ಉಳ್ಳಾಗಡ್ಡಿನೂ ಬರ್ತೈತಿ ಇನ್ನೊಂದು ಎರಡು ಎರಡೂವರೆ ತಿಂಗಳ. ಆ ಉಳ್ಳಾಗಡ್ಡಿ ಬಂದಿಂದ ಉಳ್ಳಾಗಡ್ಡಿ ಅಂತೂ ಭಾಳ ಫೇಲ್ ಆಗೈತಿ ರೀ. ಇದು ಜ್ವಾಳ ಹಂಗೆ ಮಡ್ಯಾಗಂತ ಹಾಕಿದ್ವಿ, ಇನ್ನೂ ಉಳ್ದೈತಿ. ಇದ ನೋಡ್ರಿ ನಮ್ಮ ಹೊಲ ಹುಟ್ಟು. ಇದಿಟ್ಟು ಇನ್ನೊಂದು ಎರಡು ತಿಂಗಳು ಬರ್ತೈತಿ. ಉಳ್ಳಾಗಡ್ಡಿನೂ ರೇಟ್ ಇಲ್ಲ ಅಂತ ಹಿಂಗಾಗಿ ನಾವು ಅದನ್ನ ಕೀಳಾಕ ಮನ್ಸ ಮಾಡಿಲ್ಲ. ಬರ್ರಿ ಹಂಗಾದ್ರ ಹೊಂಟೇನಿ, ಹೋಗುಣ್ರಿ. ಫುಲ್ ಫೈನಲ್ಲಿ ನಾ ಬ್ಲ್ಯಾಕ್ ವಿಡಿಯೋ ಹಾಕ್ಲಾರ್ದ ಒಂದು ಹತ್ತು ಹನ್ನೆರಡು ದಿವಸ ಆತ. ಅದಕ್ಕೆ ಇವತ್ತು ಖಾಲಿ ಇದ್ನಿ. ಆಳು ಇದ್ರ ಕೆರೆ ಎಷ್ಟೋ ವಿಡಿಯೋದಾಗ ತೋರ್ಸೀನಿ. ಕೆರೆಗೆ ಈಗ ನೀರಿಲ್ಲ, ಯಾಕಂದ್ರೆ ದುಮ್ಸಾನಿ ಮಳೆ ಆಗೈತಿ. ಹಿಂಗಾಗಿ ಮಳೆ ಅಂತೂ ಫುಲ್ ಆಗೈತಿ. ಇದು ನಮ್ಮ ಕಾಕಾರ ಹೊಲ, ಇದು ನಮ್ಮ ಹೊಲ ಐತಿ. ಇದಿಷ್ಟು ಸಡ್ಡ ನೋಡ್ರಿ. ಬರ್ರಿ ಹಂಗ ವಿಡಿಯೋ ಮಾಡ್ಕೊಂತ ಹೋಗೇ ಬಿಡ್ರಿ. ಭಾಳ ಕೆಟ್ಟ ಮಳೆ ಆಗಿ ಈಗ ಒಂದು ಐದಾರು ದಿವಸ ಆತ್ರಿಪ್ಪ ಹೊರಗೆ ಕೊಟ್ಟ. ಹತ್ತಿ ಹೊಲಾಗ ಹಸೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕಂದ್ರ. ಮತ್ತು ಇನ್ನೊಂದು ಹದಿನೈದು ದಿವ್ಸ ಬಿಟ್ಟು ರಾಮದುರ್ಗ ಶಿವನ ಮೂರ್ತಿ ವಿಡಿಯೋ ಹಾಕತ್ತಾನಿ, ಆ ವಿಡಿಯೋನು ನೋಡ್ರಿ. ಹೊಳ್ಳಿ ಹದಿನೈದನೇ ತಾರೀಕಿಗೆ ಸಿದ್ದು ನಿಂಗದಾಳ ಆಫೀಸಲ್ಲಿ ಒಳಗೆ ಒಂದು ಕಾಲೇಜ ಕಲಿಯೋ ಹೆಣ್ಣ ನೀ ಇದ್ದಂಗೆ ಆ್ಯಪಲ್ ಅನ್ನ ಅಂತೇಳಿ ಒಂದು ಹಾಡ ಬಿಡಾತಾನಿ. ಆ ಹಾಡ ನಾನು ಎಲ್ಲೂ ಚಾನಲ್ದಾಗ ಹೋಗಿ ನೋಡ್ರಿ. ಟೈಮ್ ಬಂದ್ಬಿಟ್ಟ ಹದಿನೈದನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ ಐದರಂದ ಸಂಜೆ ನಾಲ್ಕು ನಲ್ವತ್ತೈದಕ್ಕೆ ಬಿಡುಗಡೆ ಮಾಡ್ತೀನಿ. ಅದು ನಾನೇ ಮಾಡಿದ ಆಲ್ಬಮ್ ಸಾಂಗ್ ಐತಿ, ಹೋಗಿ ನೋಡ್ರಿ. ಮತ್ತು ನಿಮ್ಗೆ ಏನಾರ ಆ ಥರ ತಪ್ಪು ಅಂತ ಅನ್ಸಿದ್ದು ಅಂದ್ರೆ ನಮ್ಮ ಕಮೆಂಟ್ ಮುಖಾಂತರ ಹೇಳ್ರಿ. ಬರ್ರಿ, ಆಳುಗಳು ಎಲ್ಲ ಹೋಗ್ಯಾರ್ರಿ, ಮುಂಜಾನೆಗ ಹೋಗ್ಯಾರ ಅವ್ರು. ಅಲ್ಲಿ ಏನಾಯಿದ್ರು ನಮ್ದು ಅಷ್ಟೇ ಐತಿ. ಈಗ ನಾವು ಹೋಗ್ಯಾರ ದಗದ ಮಾಡ್ರಿ. ನಾವು ನಾವು ರೈತರ ಮಕ್ಕಳ ಸುಮ್ಮ ವಿಡಿಯೋ ಮಾಡುವಾಗಟ್ರೆ ಶೋಕಿ ಮಾಡ್ತಿರ್ತೇವೆ.
ಅಲ್ಲಿ ಎಲ್ಲ ಆಳುಗಳು ಸೋಸಾತಾರ. ನಮ್ಮ ಅಣ್ಣ ಒಬ್ಬ ಹೊತ್ತತ್ತ ಹೋಗ್ಯಾತನ. ಬರ್ರಿ ವಿಡಿಯೋ ತೋರಿಸ್ತೀನಿ. ಇದ ಸೊರ್ಪಣಲ್ಲ, ಅಲ್ಲಿ ನಮ್ಮ ಅಣ್ಣ ಅದ ನೋಡ ಹೊಕ್ಕಣ. ನಾವು ಈ ಹೊಲಕ್ಕೆ ಎಂಟ್ರಿ ಕೊಟ್ಟಿವಿ. ಈಗ ಎಂಟ್ರಿ ಕೊಟ್ಟು ಹುಟ್ಟು ಆಳುಗಳೆಲ್ಲ ಸೋಸಾಕತ್ತಾರ. ಸೋಸಿಂದ ನಾವು ಹೋಗೋಣ ಬರ್ರಿ. ನಾವು ಕೆಲಸ ಮಾಡಬೇಕ, ಯಾಕಂದ್ರೆ ರೈತನ ಮಕ್ಕಳದೇವು ನಾವು. ಫೈನಲಿ ಫೈನಲಿ ಬಂತ್ರಿ ನಮ್ಮದು ಸೊರ್ಪನ ಹೊಲದ ರಾಶಿನ ಬರ್ಗೋಡ್ದ ಇಷ್ಟು ಮಾಡ್ಯಾರ. ಇನ್ನೂ ಒಂದು ಅರ್ಧ ಹೊಲ ಐತಿ. ಗಾಲಿ ಕಾಂತಾರ ನೋಡ್ರಿ ಆಳುಗಳ. ಬರ್ರಿ ನಾವು ಹೋಗೋಣ, ಎಲ್ಲಾರನ್ನೂ ತೋರಿಸ್ತೀನಿ ನೋಡ್ರಿ. ಹೋಗಾಕ ನಮ್ಮ ಅಣ್ಣ ಇದಕ್ಕೆ ಅಡ್ಡಾಡಕತ್ತಿ ಗಾವಲ್ಲಿ ಅಂತೇಳಿ ತುಳ್ಕೊಂತ ಹೋಗಿ ಹಾದಿ ಮಾಡ್ಯಾನ. ಇದು ಸೋರ್ಪಾನ್ ಇತ್ತಾಗಿನ ಸೋಸ್ಯಾರ, ಇತ್ತಾಗಿಂದ ಇನ್ನೂ ಹಂಗೆ ಐತಿ. ಇದೊಂದು ಅರ್ಧ ಮುಗೀತಂದ್ರೆ ಇನ್ನೇನಿಲ್ಲ, ಉಷ್ಟೂರು ಕುಳಿಯ ಮನೆಗೆ ಹೋಕ್ಕೇವಿ. ಮತ್ತು ಹೆಂಗಿಲ್ರಿ, ಆರಾಮದೇವು ನಾವಂತೂ, ನೀವು ಆರಾಮ್ ಇರಾಕಬೇಕ. ಬರ್ರಿ ತೋರಿಸ್ತಾನೆ.
ಬರ್ರಿ ಹಂಗಾದ್ರ ನಮ್ಮ ಅಪ್ಪಾತಿ ಅದಾರ ಇಲ್ಲಿ. ಇವ ಬಂದ್ಬಿಟ್ಟ ಪ್ರಕಾಶ್ ಅಂತೇಳಿ ನಮ್ಮ ಮಾವ ಇವ.
ಹಾಯ್ ಮಾಡು ಪ್ರಕಾಶ್.
ಅಲ್ಲೇ ಇವ ಬಂದಾನ ನಮ್ಮ ಜೋಡಿ. ಹಾಯ್ ಮಾಡುವ ಅವೆಲ್ಲ ನಚಾಡ್ತಾನ.
ಇಲ್ಲಿ ಹೋಗತ್ತೋ ನಾಳೆಗೆ.
ಹಿಂಗಾಗಿ ಒಟ್ಟೂರು ಸೊರ್ಪಂತಿನಿ ಸೋಸಾತೇವಿ ನೋಡ್ರಿ. ಇದು ಹಿಂಗೈತಿ ಬಾಳೆ ಅಷ್ಟು ಸೊರ್ಪನ್ ಚೀಲಿದ.
ಇವ.
ನಿಮ್ ಕ್ಯಾರ್ ನಮ್ಮ ಪ್ರಕಾಶ್ ಮಾವ ಮನ್ಸಿಗೆ ಪ್ರೇಮ ಇದ್ದಂಗ ಅದಾನವ ನೋಡ್ರಿ.
ಸರ್ಪಂಚ ಸೋಸಾಕ್ ಬಂದನ ಅಂತ.